ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು March 3, 2025, ಸೋಮವಾರ. ಇವತ್ತು ಬಜಾರಲ್ಲಿ ಎಷ್ಟೆಲ್ಲ ಅಮೌಂಟ್ ಚೇಂಜಸ್ ಆಗಿದೆ, ರೇಟ್ ಚೇಂಜಸ್ ಆಗಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಮೊನ್ನೆಗೆ ಕಂಪೇರ್ ಮಾಡಿದ್ರೆ, ಅಂದರೆ ಸಾಟರ್ಡೆಗೆ ಕಂಪೇರ್ ಮಾಡಿದ್ರೆ ಇವತ್ತು ಸೋಮವಾರಕ್ಕೆ ಎಷ್ಟು ಅಮೌಂಟು ಡಿಫ್ರೆಂಟ್ ಬಂದಿದೆ ಅಂತ ಹೇಳಿ ನೋಡೋಣ. ಈರುಳ್ಳಿ ರೇಟು ಎಷ್ಟು ಹೈಯೆಸ್ಟ್ ಇದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಹಾಗೆ ಇವತ್ತಂತೂ ಶುಂಠಿ ರೇಟ್ ಅಂತೂ ತುಂಬ ಜಾಸ್ತಿನೇ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡಿ. ಕೊನೆಯದಾಗಿ ನಾನು ಅರೈವಲ್ಸ್ ಕೂಡ ಮೆನ್ಷನ್ ಮಾಡಿದ್ದೀವಿ. ಇವತ್ತು ಅರೈವಲ್ಸ್ ಕೂಡ ಜಾಸ್ತಿ ಬಂದಿದೆ. ಇದನ್ನೆಲ್ಲ ನೋಡಬೇಕು ಅಂದರೆ ನೀವು ವಿಡಿಯೋನ ಕೊನೆ ತನಕ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗತ್ತೆ ಇವತ್ತು ಮಾರ್ಕೆಟ್ನಲ್ಲಿ ಎಷ್ಟೆಲ್ಲ ಅಮೌಂಟ್ ಚೇಂಜಸ್ ಆಗಿದೆ ಅಂತ ಹೇಳಿ. ಹಾಗಾದರೆ ಯಾಕೆ ತಡ ಮಾಡ್ತೀರಾ? ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಇವತ್ತಂತೂ ಈರುಳ್ಳಿ ಡ್ರೈ ಆಗಿರುವಂತಹ ಈರುಳ್ಳಿ ಬಂದಿದೆ, ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿ ಇದ್ದಾವೆ. ಹಾಗೆ ಒನ್ ಬೈ ಒನ್ ನೋಡ್ತಾ ಹೋಗೋಣ ಬನ್ನಿ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 29 ರೂಪಾಯಿ ಪರ್ ಕೆಜಿ ಇದೆ, 29 rupees per KG. ಇದು ಒಂದು ಕ್ವಿಂಟಲ್ಗೆ 2950 ರೂಪಾಯಿಗೆ ಸಿಗ್ತಾ ಇದೆ. ತುಂಬ ಬಿಗ್ ಸೈಜಲ್ಲಿದ್ದಾವೆ, ತುಂಬ ಡ್ರೈ ಆಗಿದ್ದಾವೆ, ಈರುಳ್ಳಿ ನೋಡೋಕ್ಕೂ ಚೆನ್ನಾಗಿದ್ದಾವೆ, ನೋಡಿಕೊಂಡು ತೊಗೊಬಹುದು. ಇವಾಗ ನಾವು ನೋಡ್ತಿರುವಂಥ ಈರುಳ್ಳಿಗೆ 24 ರೂಪಾಯಿ ಕೆಜಿ ಇದೆ, 24. ಇದು ಒಂದು ಕ್ವಿಂಟಲ್ಗೆ 2400 ರುಪೀಸ್ಗೆ ನಿಮಗೆ ಸಿಗ್ತಾ ಇದೆ. ಸೊ ನೋಡ್ಬೋದು ಈರುಳ್ಳಿನ. ಈ ಈರುಳ್ಳಿಗೆ 23 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2300 ರೂಪಾಯಿಗೆ ಸಿಗ್ತಾ ಇದೆ. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಬಂದಂತಹ ಈರುಳ್ಳಿ ಎಲ್ಲ ಚೆನ್ನಾಗಿದ್ದಾವೆ. ಇದೊಂದು 20 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2000 ರೂಪಾಯಿಗೆ ಸಿಗ್ತಾ ಇದೆ. ತುಂಬ ಚೆನ್ನಾಗಿ ಡ್ರೈ ಆಗಿರುವಂತಹ ಈರುಳ್ಳಿನೇ ಬಂದಿದೆ ಅಂತಲೇ ಹೇಳ್ಬೋದು. ಇದು 13 ರೂಪಾಯಿ ಕೆಜಿ ಇದೆ, ಚಿಕ್ಕ ಸೈಜಲ್ಲಿದೆ, ಬಟ್ ತುಂಬ ಚೆನ್ನಾಗಿ ಡ್ರೈ ಆಗಿದ್ದಾವೆ. 1350 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೋಡ್ಬೋದು ಈರುಳ್ಳಿ. ಇದು 30 ರೂಪಾಯಿ ಕೆಜಿ ಇದೆ. ಇದು ಸ್ವಲ್ಪ ಬಿಗ್ ಸೈಜಲ್ಲಿದ್ದಾವೆ ಈರುಳ್ಳಿ. ಇದು ಒಂದು ಕ್ವಿಂಟಲ್ಗೆ 3000 ರೂಪಾಯಿಗೆ ಸಿಗ್ತಾ ಇದೆ. ನೋಡ್ಕೊಳ್ಳಿ ಈರುಳ್ಳಿನ. ಯಾರಿಗಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು 29 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2950 ರೂಪಾಯಿಗೆ ಸಿಗ್ತಾಯಿದೆ, 2950 ರುಪೀಸ್ಗೆ ಸಿಗ್ತಾ ಇದೆ. ಇವತ್ತಿನ ಈರುಳ್ಳಿ ರೇಟ್ ನೋಡಿದ್ರಲ್ವ, ಹೈಯೆಸ್ಟ್ ರೇಟು 29, 30 ಹೀಗಿದೆ. ಎಲ್ಲ ಈರುಳ್ಳಿನೂ ಚೆನ್ನಾಗಿ ಡ್ರೈ ಆಗಿದ್ದವಿದ್ದಾವೆ. ಇವತ್ತು ಮಾರ್ಕೆಟ್ಗೆ ಬಂದರೆ ನೀವು ಒಳ್ಳೆ ಈರುಳ್ಳಿನ ಕೊಂಡ್ಕೊಂಡು ಹೋಗ್ಬೋದು ಅಂತಲೇ ಹೇಳ್ಬೋದು. ಯಾರಾದರೂ ಈರುಳ್ಳಿ ಮಾರಬೇಕು ಅನ್ನೋರು ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರೊಂದು ಒಳ್ಳೆ ರೇಟನ್ನು ನಿಮ್ಮ ಜೊತೆ ಮಾತಾಡಿಕೊಂಡು ಅವರು ಕೊಂಡ್ಕೊಳ್ಳೋ ವ್ಯವಸ್ಥೆನ ಮಾಡ್ಕೊತಾರೆ. ಓಕೆ, ನೆಕ್ಸ್ಟ್ ನಾವಿವಾಗ ಬೆಳ್ಳುಳ್ಳಿನ ನೋಡ್ತಾ ಹೋಗೋಣ. ಬೆಳ್ಳುಳ್ಳಿ ಹೈಯೆಸ್ಟ್ ರೇಟ್ ಎಷ್ಟಿದೆ ಅಂತ ಹೇಳಿ ನೋಡೋಣ. ಜೊತೆಗೆ ವಿಡಿಯೋನ ಲೈಕ್ ಮಾಡಿ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 65 ರೂಪಾಯಿ ಪರ್ ಕೆಜಿ ಇದೆ. ಪರ್ ಕೆಜಿ 65 ರೂಪಾಯಿ, 65 rupees per KG ಸಿಗ್ತಾ ಇದೆ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 70 ರೂಪಾಯಿ ಕೆಜಿ ಇದೆ, 70 rupees per KG ನಿಮಗಿದು ಸಿಗ್ತಾ ಇದೆ. ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ಡ್ರೈ ಆಗಿದ್ದಾವೆ, ಫ್ರೆಶ್ ಆಗಿದ್ದಾವೆ, ನೋಡಿಕೊಂಡು ನೀವು ತಗೊಬಹುದು. ಹಾಗೆ ಈ ಬೆಳ್ಳುಳ್ಳಿಗೆ 90 ರೂಪಾಯಿ ಕೆಜಿ ಇದೆ, 90 rupees per KG. ಇವತ್ತು ಹೈಯೆಸ್ಟ್ ರೇಟು ಬೆಳ್ಳುಳ್ಳಿ 90 ರೂಪಾಯಿ ಇದೆ. ಚೆನ್ನಾಗಿರೋ ಬೆಳ್ಳುಳ್ಳಿ ಕೂಡ ಇದ್ದಾವೆ, ನೋಡಿಕೊಂಡು ನೀವು ತಗೊಬಹುದು. ನೆಕ್ಸ್ಟ್ ನಾವಿವಾಗ ಶುಂಠಿನ ನೋಡ್ತಾ ಹೋಗೋಣ. ಶುಂಠಿ ರೇಟು ಹೈಯೆಸ್ಟ್ ರೇಟ್ ಎಷ್ಟಿದೆ ಅಂತ ಹೇಳಿ. ಇದಕ್ಕೆ 35 rupees KG ಇದೆ. ಪರ್ ಕೆಜಿನೇ 35 ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ 3500 ರೂಪಾಯಿಗೆ ಸಿಗ್ತಾ ಇದೆ.
ಇದು 36 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 3600 ರೂಪಾಯಿಗೆ ಸಿಗ್ತಾ ಇದೆ. ಸೊ ನೋಡಿದ್ರಲ್ವಾ, ಶುಂಠಿ ರೇಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. 35, 36 ಮೇಲೇ ಇದೆ ಇವತ್ತು ಮಾರ್ಕೆಟ್ನಲ್ಲಿ. ಸೊ ನೋಡಿಕೊಂಡು ನೀವು ತಗೊಬಹುದು. ಶುಂಠಿ ಕೂಡ ತುಂಬ ಚೆನ್ನಾಗಿ ಡ್ರೈ ಆಗಿರುವಂಥ ಶುಂಠಿ ಚೆನ್ನಾಗಿದ್ದಾವೆ. ಸೊ ನೋಡ್ಕೊಳ್ಳಿ, ನೋಡ್ಕೊಂಡು ತಗೊಳ್ಳಿ. ಇವಾಗ ಆಲೂಗಡ್ಡೆನ ನೋಡ್ತಾ ಹೋಗೋಣ. ಈ ಆಲೂಗಡ್ಡೆಗೆ ಪರ್ ಕೆಜಿ ನಿಮಗೆ 17 ರುಪೀಸ್ಗೆ ಸಿಗ್ತಾ ಇದೆ. 17 ರೂಪಾಯಿಗೆ ಪರ್ ಕೆಜಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ 1700 ರೂಪಾಯಿಗೆ ಸಿಗ್ತಾ ಇದೆ. 1700 ಪರ್ ಕ್ವಿಂಟಲ್ ನಿಮಗಿದು ಸಿಗ್ತಾ ಇದೆ.
ನೆಕ್ಸ್ಟು ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 16 ರೂಪಾಯಿ ಕೆಜಿ ಇದೆ. 16 ರುಪೀಸ್ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ.
ಇದು ಒಂದು ಕ್ವಿಂಟಲ್ಗೆ 1600 ರೂಪಾಯಿಗೆ ಸಿಗ್ತಾ ಇದೆ. 1600 rupees per quintal. ನೋಡ್ತಾ ಇದ್ದೀರಲ್ವಾ, ಹಾಗೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 15 ರೂಪಾಯಿ ಕೆಜಿ ಇದೆ. ಪರ್ ಕೆಜಿ 15. ಇದು ಒಂದು ಕ್ವಿಂಟಲ್ಗೆ 1550 ರೂಪಾಯಿಗೆ ಸಿಗ್ತಾ ಇದೆ. 1550 ರುಪೀಸ್ಗೆ ಸಿಗ್ತಾ ಇದೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ಬೆಲೆ, ಈರುಳ್ಳಿ ರೇಟು 30 ರೂಪಾಯಿ ಇದೆ. ಇದೇ ಹೈಯೆಸ್ಟ್ ಇದೆ. ನಿಧಾನಕ್ಕೆ ಬೆಳ್ಳುಳ್ಳಿ ರೇಟು ಮತ್ತೆ ಜಾಸ್ತಿ ಆಗ್ತಿದೆ, 90 ರೂಪಾಯಿ ಆಗಿದೆ. ಸೊ ನೋಡ್ಕೊಳ್ಳಿ. ನೆಕ್ಸ್ಟು ಶುಂಠಿ ಬೆಲೆ ಅಂತೂ ಇವತ್ತು 35, 36 ಇರ್ತಿನೇ ಇದೆ, ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು ಶುಂಠಿ ರೇಟು. ಸೊ ನೋಡಿದ್ರಲ್ವ, ನಿಮ್ಗೆ ಏನು ಅನ್ನಿಸ್ತು ಮೊನ್ನೆಗೆ ಕಂಪೇರ್ ಮಾಡಿದ್ರೆ, ಸ್ಯಾಟರ್ಡೆಗೆ ಕಂಪೇರ್ ಮಾಡಿದ್ರೆ, ಸೊ ಇವಾಗ ಸೋಮವಾರಕ್ಕೆ ನಿಮ್ಗೆ ಎಷ್ಟು ಅಮೌಂಟ್ ಡಿಫ್ರೆನ್ಸ್ ಅನಿಸುತ್ತೆ ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ. ಬಟ್ ಈರುಳ್ಳಿ ಏನೂ ಚೇಂಜಸ್ ಆಗಿಲ್ಲ, ಎಲ್ಲ 30, ಸಾಟರ್ಡೇನೂ 30 ಇತ್ತು ಹೈಯೆಸ್ಟ್ ರೇಟು, ಇವತ್ತು 30ನೇ ಇದೆ. ಯಾರಾದರೂ ರೈತರು ಈರುಳ್ಳಿ ಬೆಳೆದಿರೋರು ಇದ್ದರೆ ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಅವರು ನಿಮಗೊಂದು ಒಳ್ಳೆ ರೇಟನ್ನು ಮಾತಾಡಿಕೊಂಡು ಈರುಳ್ಳಿನ ತೊಗೊತಾರಂತಲೇ ಹೇಳ್ಬೋದು. ಇವಾಗ ನಮ್ಮ ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ನೋಡೋಣ. ಟೋಟಲ್ ವೆಹಿಕಲ್ಸು 440 ಬಂದಿದೆ. ಅದರಲ್ಲಿ ನಮ್ಮ ಯಶವಂತಪುರಕ್ಕೆ ಬಂದಿರೋದು ಆನಿಯನ್ನು 54,807 ಬ್ಯಾಗ್ಸ್ ಬಂದಿದೆ. ಪೊಟ್ಯಾಟೊ 22,449 ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ಕು 8,756 ಬ್ಯಾಗ್ಸ್ ಬಂದಿದೆ. ಜಿಂಜರು 431 ಬ್ಯಾಗ್ಸ್ ಬಂದಿದೆ. ನೋಡಿದ್ರಲ್ವಾ, ಇದು ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ಲೈಕ್ ಮಾಡಿ. Thank you for watching.